Hi, welcome to my channel. ನಾನು ಅಂಬಿಕಾ. ಹೇಗಿದ್ದೀರಿ ಎಲ್ಲರೂ? ನೋಡಿ, ನಾವು ಸೂಪರಾಗಿದ್ದೀವಿ. ಇವತ್ತು ಒಂದು ಒಳ್ಳೆ ಸೂಪರ್ ಡೂಪರ್ ಆಗಿರುವಂಥ ಒಂದು ಹಲಸಿನಕಾಯಿ ಪಲ್ಯ ಮಾಡ್ಕೊಳ್ಳೋಣ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿಂದ ಹಲಸಿನಕಾಯಿ ತೊಗೊಂಡು ಬಂದೆ. ಎಷ್ಟು ಚೆನ್ನಾಗಿ ಗಿಡದ ತುಂಬ ಹಲಸಿನಕಾಯಿ ನೋಡಿದ್ರೇ ಖುಷಿಯಾಗುತ್ತೆ. ನೋಡಿ, ಯಾವ್ದು ಬೇಕು ಅದನ್ನು ತೊಗೋ ಅಂದರು. ಅದನ್ನು ನಾನು ತೋರಿಸ್ದೆ, ಅದನ್ನು ಪಾಪ ಅವ್ರು ಮುರಿದು ಕೊಟ್ಟರು. ಪಾಪ ತೊಗೊಂಡೋಗ್ರಿ, ಎಷ್ಟು ಬೇಕಷ್ಟು ತೊಗೊಂಡೋಗ್ರಿ ಅಂದರೆ ನಾನು ಜಸ್ಟ್ ಎರಡು ತೊಗೊಂಡು ಬಂದೆ. ಒಂದು ಮಾಡಿದ್ದೀನಿ, ಇನ್ನೊಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ, ಇವಾಗ ಅದು ಹೇಗೆ ಮಾಡೋದಂತ ಅದರದ್ದು ಒಂದು ಪ್ರೋಸೆಸ್ಸಿಂಗ್ ಸ್ವಲ್ಪ ಲೆಂತ್ ಇದೆ, ನೋಡ್ಕೊಳ್ಳಿ. ನಾನು ಎಣ್ಣೆ ತೊಗೊಂಡು ಎರಡು ಕೈಗೂ ಸವರ್ಕೊಂಡು ನಾನಿಲ್ಲೊಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಆ ನೀರಿಗೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ಕಟ್ ಮಾಡಿ ಹಾಕಿದ್ಮೇಲೆ ಅದರಲ್ಲಿರುವಂಥ ಅಂಟು ಅದಕ್ಕೆ ಅಂಟಬಾರ್ದು ಸೈಡ್ ಪಾತ್ರೆಗೆಲ್ಲ ಅನ್ನೋ ಕಾರಣಕ್ಕೋಸ್ಕರ. ಆಮೇಲೆ ಇಲ್ಲಿ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಚಾಕುಗೂ ಎಣ್ಣೆ ಹಚ್ಕೊಂಡಿದ್ದೀನಿ, ಇದಕ್ಕೂ ಹಚ್ಕೊಂಡಿದ್ದೀನಿ. ನೋಡಿ, ಇದು ಅವಾಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಏನಿದು ಸೈಡಲ್ಲಿ ಮೇಲೆ ಬರುತ್ತಲ್ಲ, ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಮೇಲೊಂಥರ ದಿಂಡು ಥರ ಬರುತ್ತೆ, ಆ ದಿಂಡನ್ನು ಪೂರ್ಣ ತೆಗೆದುಬಿಡ್ಬೇಕು, ಅದನ್ನು ಹಾಕಬಾರ್ದು, ಅದು ಹಾಕಿದರೆ ಚೆನ್ನಾಗಿರೋದಿಲ್ಲ. ಆಮೇಲೆ ಸಿಪ್ಪೆ ಅದನ್ನು ಕೊಚ್ಚಿ ಎಲ್ಲ ತೆಗಿತಾರೆ, ಬಟ್ ಅಷ್ಟು ಕೊಚ್ಚಿ ತೆಗಿಯೋಕ್ಕೆ ಅದು ಅಷ್ಟೇನು ಬಲ್ತಿರಲಿಲ್ಲ, ಎಳೇದಿತ್ತು, ಚೆನ್ನಾಗಿತ್ತು ಕಾಯಿ. ಮತ್ತು ಬೇಗ ತುಂಬ ಟೇಸ್ಟಿಯಾಗೂ ಇತ್ತು, ಚೆನ್ನಾಗಿತ್ತು, ಎಳೇದಿತ್ತು, ಇನ್ನು ಬೀಜ ಆಗಿರಲಿಲ್ಲ, ಏನಿಲ್ಲ ಕಾಯಿ. ಒಂದು ಸ್ವಲ್ಪ ವೀಡಿಯೋ ಆ ಕಡೆ ಈ ಕಡೆ ಹೋಗ್ತಾಯಿದೆ. ನನಗೆ ಅದು ಸ್ವಲ್ಪ ಜಾಸ್ತಿ ಇದು ಅನ್ನಿಸ್ತು, ಅದಕ್ಕೆ ಇನ್ನೊಂದು ಪೀಸ್ ಅಷ್ಟು ಕಟ್ ಮಾಡಿಕೊಂಡು ಆವಾಗ ಮಿಡ್ಲಿಂದ ತೊಕ್ಕೋಬೋದು ಅಂತ ಇನ್ನೊಂದು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಅದು ಕಟ್ ಮಾಡೋದೇ ಒಂದು ಟಾಸ್ಕು, ಪಲ್ಯ ಬೇಗ ಆಗಿಬಿಡುತ್ತೆ, ಕಟ್ ಮಾಡೋದೇ ಒಂದು ಸ್ವಲ್ಪ ಕಷ್ಟ ಆಗುತ್ತಷ್ಟೇ. ಏನು ಮಾಡೋಕ್ಕಾಗಲ್ಲ, ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋಕೆ ಇಷ್ಟ, ಟೇಸ್ಟಿಯಾಗಿರುತ್ತೆ ಅಂದರೆ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಸಣ್ಣ ಸಣ್ಣ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ನಾನು ಇಲ್ಲಿ ನೀರು ಎಣ್ಣೆ ಹಾಕಿಟ್ಟಿರೋಂಥ ನೀರಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಅಷ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರಿಗೆ ನಾನು ಅವೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅವು ಹಲಸಿನಕಾಯಿ ತುಂಡುಗಳನ್ನೆಲ್ಲ ಅದಕ್ಕೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಿಶಿಣನ ಕೂಡ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಫಸ್ಟ್ ಬೇಯಿಸ್ಕೋಬೇಕು. ಯಾಕೆ ಅಂದರೆ ಅದು ನಾವೇನಾದರೂ ಒಟ್ಟಿಗೆ ಮಸಾಲೆ ಜೊತೆ ಅದೇನು ಅಷ್ಟು ಎಳೆದಲ್ವ ಹಾಕ್ಬೋದು ಅಂತ ಏನಾದರೂ ಹಂಗೆ ಹಾಕಿದ್ರೆ, ನಮ್ಮಮ್ಮ ಹೇಳಿದ್ರದು, ಅದು ಮಸಾಲೆನೇ ಒಂದು ಕಡೆ ಕಾಯಿನೇ ಒಂದು ಕಡೆ ಆಗಿಬಿಡುತ್ತಂತೆ, ಅದ್ರ ಪದ್ಧತಿನೇ ಹಾಗಂತೆ. ಅದಕ್ಕೆ ಫಸ್ಟ್ ಬೇಯಿಸ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಅದನ್ನೇ ಇದನ್ನು ಮಾಡಿದೆ, ಬೇಯಿಸ್ಕೊಂಡೆ. ಅದನ್ನು ಬೇಯೋಕೆ ಇಟ್ಕೊಂಡು ಈ ಕಡೆ ಒಂದು ಮಿಕ್ಸಿ ಜಾರಿಗೆ ನೋಡಿ ಅಲ್ಲೊಂದು ಎರಡು ತುಂಡಷ್ಟು ಹಸಿ ಶುಂಠಿ, ಎರಡು ಬೆಳ್ಳುಳ್ಳಿ, ಆಮೇಲೆ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಟೊಮೊಟೊ ಉಪಯೋಗಿಸ್ಕೊಂಡಿಲ್ಲ, ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕೋದಲ್ವ ಅಂತ. ಹಾಗೆ ಒಂದು ಅರ್ಧ ಬೌಲಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ, ಡ್ರೈ ಕಾಯಿ, ಅದು ಒಣಗಿದ್ದಲ್ಲ, ಹಸಿ ಕಾಯಿನೇ ಹಾಕ್ಕೊಂಡಿದ್ದೀನಿ. ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬಣ್ಣಕ್ಕೋಸ್ಕರ ಬ್ಯಾಡಗಿ ಹಾಕ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ.
ಇಲ್ಲಿ ಈ ಕಡೆ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ತಕ್ಷಣವೇ ನಾನು ಅದಕ್ಕೆ ಬಟಾಣಿ ನೋಡಿ, ಎಣ್ಣೆ ಕಾಯಿದ ತಕ್ಷಣ ನಾನು ಅದಕ್ಕೆ ಸಾಸಿವೆ ಸಿಡಿಸ್ಕೊಂಡು ಅದಕ್ಕೆ ನಾನು ಬಟಾಣಿ ಏನು ಒಂದು ಬೌಲ್ ಬಟಾಣಿನ ತೊಗೊಂಡಿದ್ನಲ್ಲ, ಅದು ಸ್ವಲ್ಪ ಮೊಳಕೆ ಬಂದಿದ್ದು ಇನ್ನೂ ಟೇಸ್ಟಿಯಾಗಿರುತ್ತೆ. ಮೊಳಕೆ ಬಂದಿರೋ ಕಾಳು ಹಾಕೋದ್ರಿಂದ. ಮೊಳಕೆ ಬಂದಿರೋ ಅಂತ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಗ್ರೇವಿ ಚೆನ್ನಾಗಿ ಬರುತ್ತೆ ಅನ್ನೋ ರೀಸನ್ಗೋಸ್ಕರ. ಆಮೇಲೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಅದಕ್ಕೆ ಅವರೆಕಾಳು ಉಪಯೋಗಿಸ್ಬೋದು, ತೊಗರಿಕಾಳು ಉಪಯೋಗಿಸ್ಬೋದು. ಇವಾಗ ಸೀಸನ್ ಕಾಳುಗಳು ಸಿಗುತ್ತೆ. ಆಮೇಲೆ ಕಾಬೂಲ್ ಕಡಲೆ ಹಾಕ್ಬೋದು, ಕಪ್ಪು ಕಡಲೆಕಾಳು ಹಾಕ್ಬೋದು. ನನಗಿಲ್ಲಿ ಮೊಳಕೆ ಬಂದಿರೋಂಥ ಬಟಾಣಿ ಇತ್ತು, ನಿನ್ನೆ ಕಾಯಿ ತೊಗೊಂಡು ಬಂದೆ, ಅದಕ್ಕೆ ಪಟ್ಟಣ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಈ ಬಟಾಣಿನ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಆದರೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಅವರೆಕಾಳು ತೊಗರಿಕಾಳಲ್ಲಿ ಮಾಡಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ನೋಡಿ, ಮಾಡ್ಕೊಳ್ಳಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಬಟಾಣಿ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ಮುಚ್ಚಿಟ್ಟಿದ್ದೆ, ಅದು ಬೆಂದಿದೆ. ಇವಾಗ ಕಡ್ದಿರೋಂಥ ಮಸಾಲೆ ಏನಿದೆ ಆ ಮಸಾಲೆನ ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ, ಈಗ ಅದು ಏನು ಅಂದರೆ ನಾವು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಅದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡ್ಬಿಡೋಣ. ತುಂಬಾ ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ ನೋಡಿ. ಅದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬರುತ್ತೆ ಪಲ್ಯಕ್ಕೆ. ಅದು ಸೈಡ್ ಎಣ್ಣೆ ಬಿಟ್ಟಾಗಲೇ ಗೊತ್ತಾಗ್ಬಿಡುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಗಮ್ಮತ್ತು ಹೇಗಿರುತ್ತೆ ಅಂತ. ಅದನ್ನು ಈಗ ಒಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ನಾವಷ್ಟು ನೀರನ್ನು ಹೆಚ್ಚಿಸ್ಕೊಳ್ಬೋದು. ನಾನು ರುಚಿಗೆ ತಕ್ಕನಷ್ಟು ಇವಾಗಲೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹೆಚ್ಚು ಕಡಿಮೆ ನಿಮ್ಮ ಅನುಗುಣವಾಗಿ ಮಾಡ್ಕೊಳ್ಳಿ. ಸಾಂಬಾರಿಗೆ ಥರ ಬೇಕಾದರೂ ಮಾಡ್ಕೋಬೋದು, ಪಲ್ಯ ಥರ ಮಾಡ್ಕೋಬೋದು, ಗೊಜ್ಜು ಥರ ಮಾಡ್ಕೋಬೋದು. ನಾನು ಅನ್ನಕ್ಕೂ ಮುದ್ದೆಗೂ ಚಪಾತಿಗೂ ಸೆಟ್ ಆಗೋ ರೀತಿ ಮಾಡ್ಕೊಂಡಿದ್ದೀನಿ ಮೀಡಿಯಮ್ಮಾಗಿ. ಇವಾಗ ಅದು ಸ್ವಲ್ಪ ಸುಂಡಿದ ತಕ್ಷಣ ನಾನು ಅದೇನು ಬೇಯಿಸಿಟ್ಕೊಂಡಿದ್ನಲ್ಲ ಅದು ಹಲಸಿನಕಾಯಿ ಅಷ್ಟನ್ನು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹತ್ತಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅದೇ ಮಸಾಲೆ ಜೊತೆನೇ. ಮಸಾಲೆ ಜೊತೆ ಮಿಕ್ಸ್ ಮಾಡಿಕೊಂಡಾಗ ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ಬರೀ ನಾವು ಉಪ್ಪಷ್ಟೇ ಹಾಕಿ ಒಂದು ಚುಟ್ಕೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ನಾನೇನು ಅದಕ್ಕೆ ಸಾಕಾಗಷ್ಟು ಉಪ್ಪು ಹಾಕಿರಲಿಲ್ಲ. ಇವಾಗ ಅದಕ್ಕೆ ಎಷ್ಟು ಬೇಕಷ್ಟು ನಾನು ಅದೇ ಮಸಾಲೆ ಜಾರಿಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇನ್ನೂ ಒಂದು ಕಪ್ ನೀರು ಹಾಕ್ಕೊಂಡೆ. ಇನ್ನು ಸ್ವಲ್ಪ ಅದು ಮತ್ತೆ ಬೆಂದರೆ ಮತ್ತೆ ಗಟ್ಟಿ ಆಗುತ್ತೆ ಅಂತ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ಕಲರ್ಫುಲ್ಲಾಗಿದೆ. ಕಲರ್ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿದೆ. ಟೇಸ್ಟು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನಾವಿಲ್ಲಿ ಯಾವುದೇ ರೀತಿಯಾದಂಥ ಆ ಮಸಾಲೆ ಈ ಮಸಾಲೆ ಏನೂ ಉಪಯೋಗಿಸ್ಕೊಂಡಿಲ್ಲ, ಡೈರೆಕ್ಟ್ ಮಸಾಲೆ ರುಬ್ಬಿದ್ದು ಹಾಕಿದ್ದಷ್ಟೇ. ಈಸಿಯಾಗಿ ಮಾಡ್ಕೋಬೋದು, ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ, ಈಸಿಯಾಗಿದೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಅನ್ನ, ಸಾರು, ಮುದ್ದೆ, ರೊಟ್ಟಿ, ಚಪಾತಿ, ದೋಸೆ, ಪರೋಟ ಎಲ್ಲದ್ರ ಜೊತೆಯೂ ಬೆಸ್ಟ್ ಕಾಂಬಿನೇಷನು. ವರ್ಷಕ್ಕೊಂದು ಪಲಾವ್ ತಿನ್ನಬೇಕು ಅಂತಾರೆ, ಸಖತ್ತಾಗಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಕೊತ್ತಂಬರಿ ಅದು ಹಾಕಿದ್ಮೇಲೆ ಅಡುಗೆ ಫುಲ್ ಪರ್ಫೆಕ್ಟ್ ಆಗುತ್ತೆ ಅಲ್ವಾ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಕಲರು, ಸಖತ್ತಾಗಿದೆ.
ನೀವು ಒಂದ್ಸರಿ ಖಂಡಿತ ಟ್ರೈ ಮಾಡಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಟೇಸ್ಟ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ಮರಿಬೇಡಿ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕು ನನಗೂ ಸಪೋರ್ಟ್ ಮಾಡಿ. ನೀವು ಕೊಡೋ ಒಂದು ಲೈಕು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಮೋಟಿವ್ ಆಗಿರುತ್ತೆ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್. ಆದರೆ ಖಂಡಿತ ಹಲಸಿನಕಾಯಿ ಈಗ ಸೀಸನ್ನಾಗೆ ಇರೋದ್ರಿಂದ ತುಂಬ ಎಳೆ ಬಿಡ್ತಾ ಇದೆ ಇವಾಗ ಕಾಯಿಗಳು, ತುಂಬ ಚೆನ್ನಾಗಿದೆ. ಒಂದು ಸರಿ ತಂದು ಮಾಡ್ಕೊಂಡು ತಿನ್ನಿ, ಯಾವ ಚಿಕನು ಮಟನಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿದೆ. ವಾವ್, ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? Thank you for watching. Thank you. Bye.